ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ PM ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಟ್ರೈನಿಂಗ್ ಕಂಪ್ಲೀಟ್ ಮಾಡ್ಕೊಂಡು ಬಂದಂಥವ್ರಿಗೆ ತಮ್ಮ ಮೊಬೈಲ್ ಮುಖಾಂತರ Bhim ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡಾಗ QR code ತೋರಿಸ್ತಾ ಇತ್ತು. ಈಗ ಆ ಒಂದು QR code ತೋರಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟನ್ನು ಮಾಡ್ತಾ ಇದ್ದೀರಾ. ಸೊ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಈಗ ನಾನು ಕೊಡ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ವಿಶ್ವಕರ್ಮ ಯೋಜನೆಗೆ ಸಂಬಂಧಿಸಿದಂತಹ ಹಲವಾರು ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಇರ್ತೀವಿ. ಆ ಮಾಹಿತಿ ನಿಮಗೆ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡಾಗ ಮಾತ್ರ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಂಥವ್ರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ತುಂಬ ಜನ PM ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಾ. ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಅಪ್ಲಿಕೇಶನ್ ಸಕ್ಸಸ್ಫುಲ್ ಆಗಿ ರಿಜಿಸ್ಟರ್ ಆದ ನಂತರ ಟ್ರೈನಿಂಗ್ ಸೆಂಟರಿಂದ ಕಾಲ್ ಮಾಡ್ತಾರೆ. ಟ್ರೈನಿಂಗನ್ನು ಮುಗಿಸ್ಕೊ ಬರ್ತೀರಾ. ನಂತರ ನಿಮಗೆ ಟ್ರೈನಿಂಗ್ ಅಮೌಂಟ್ ಸಹ ಬರುತ್ತೆ. ಬರದೇ ಇರ್ತಕ್ಕಂಥವರು ನಿಮ್ಮ IFSC ಕೋಡು ನಂತರ ಬ್ಯಾಂಕ್ ಅಕೌಂಟ್ ನಂಬರನ್ನು ಚೆಕ್ ಮಾಡ್ಕೊಳ್ಳಿ. ಅವೆರಡು ಕರೆಕ್ಟಾಗಿದ್ದರೆ ನಿಮಗೆ ಟ್ರೈನಿಂಗ್ ಅಮೌಂಟ್ ಬರುತ್ತೆ. ನಂತರ ನೀವೇನು ಮಾಡ್ತೀರಾ, ಟೂಲ್ ಕಿಟ್ಗೆ ಬುಕ್ ಮಾಡ್ತೀರಾ. ಟೂಲ್ ಕಿಟ್ಗೆ ಬುಕ್ ಮಾಡುವಾಗ ಈ ರೀತಿ ಬರುತ್ತೆ, ಕ್ರಿಯೇಷನ್ ಡೇಟ್ ಅಂತ ಹೇಳ್ಬಿಟ್ಟು ನೀವು ಬುಕ್ ಮಾಡುವಂತಹ ಡೇಟು, ನಂತರ ಈ ರೂಪಿ ವೋಚರ್ ಎಕ್ಸ್ಪೈರ್ ಆನ್ ಅಂತ ಹೇಳ್ಬಿಟ್ಟು ಎಕ್ಸ್ಪೈರ್ ಆಗುವ ಡೇಟ್ ಬಂದಿರುತ್ತೆ. ಫಾರ್ ಎಕ್ಸಾಂಪಲ್, ನಿಮಗೆ ಈ ತಿಂಗಳು 30ನೇ ತಾರೀಕು ಒಳಗಡೆ ನಿಮಗೆ ಟೂಲ್ ಕಿಟ್ ಬರಬೇಕಾಗುತ್ತೆ. ಒಂದು ವೇಳೆ ಬಂದಿಲ್ಲ ಅಂತ ಅಂದರೆ ಅದಕ್ಕೂ ಮುಂಚೆನೇ, ಅಂದರೆ ಒಂದು 10 ದಿನ ಅಥವಾ 20 ದಿನ ಮುಂಚೆನೇ ಅವರು ಟೂಲ್ ಕಿಟ್ ಏನಾದರೂ ಕಳ್ಸೋಕ್ಕೆ ಆಗಿಲ್ಲ ಅಂತ ಅಂದರೆ ಆ ಒಂದು QR ಕೋಡು ಎಕ್ಸ್ಪೈರ್ ಆಗೋಗುತ್ತೆ. ಟೂಲ್ ಕಿಟ್ ಡೇಟ್ ಎಕ್ಸ್ಪೈರ್ ಆಗುವ ಮುಂಚೆನೇ 10ರಿಂದ 20 ದಿನ ಮುಂಚೆನೇ ಆ ಒಂದು QR ಕೋಡು ಎಕ್ಸ್ಪೈರ್ ಆಗೋಗುತ್ತೆ. ಯಾಕಪ್ಪ ಅಂತ ಅಂದರೆ ಆ ಡೇಟ್ ಒಳಗಡೆ ಅವರು ಟೂಲ್ ಕಿಟ್ಟನ್ನು ಕಳ್ಸೋಕ್ಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಮೊಬೈಲಲ್ಲಿ ಆ Bhim ಆ್ಯಪ್ ಮುಖಾಂತರ ನೀವು QR ಕೋಡನ್ನು ಚೆಕ್ ಮಾಡೋಕ್ಕೆ ಹೋದರೆ QR code ಕಾಣಿಸೋದಿಲ್ಲ. ಯಾಕೆ ಅಂತ ಅಂದರೆ ಆ QR ಕೋಡು ಡೇಟ್ ಎಕ್ಸ್ಪೈರ್ ಆಗೋಗಿರುತ್ತೆ, ಅವ್ರು ಕಳ್ಸೋಕ್ಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಆ ಒಂದು QR ಕೋಡನ್ನು ಕ್ಯಾನ್ಸಲ್ ಮಾಡ್ತಾರೆ ಸ್ನೇಹಿತರೆ. ಆಗ ನೀವೇನು ಮಾಡಬೇಕು, ಮತ್ತೆ QR code ಪಡ್ಕೊಳ್ಳೋದು ಹೇಗೆ ಅನ್ನೋ ಒಂದು ಡೌಟು ಸಹಜವಾಗಿ ಇದ್ದೇ ಇರುತ್ತೆ. ಸೊ ಅವರು ಹೊಸ QR ಕೋಡನ್ನು ರಿನ್ಯೂವಲ್ ಮಾಡೋವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಡೇಟು ಕ್ಲೋಸ್ ಆಗೋಯ್ತು. ಏನು 30ನೇ ತಾರೀಕು ಒಳಗಡೆ QR code ಬರಬೇಕು ಅಂತ ಇತ್ತು, ಆ ಡೇಟು ಕ್ಲೋಸ್ ಆಗೋಗುತ್ತೆ. ಸೊ ಆ ಒಂದು QR ಕೋಡನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರೋದಿಲ್ಲ. ಕಾರಣ ಏನಪ್ಪ ಅಂತ ಅಂದರೆ ಅವರು ಟೂಲ್ ಕಿಟ್ಟನ್ನು ಆ ಡೇಟ್ ಒಳಗಡೆ ಕಳಿಸೋದಕ್ಕೆ ಆಗಿರೋದಿಲ್ಲ, ಹಾಗಾಗಿ ಅದು ಎಕ್ಸ್ಪೈರ್ ಆಗಿರುತ್ತೆ. ಮತ್ತು ನಾವು ಹೊಸ QR ಕೋಡನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ಒಂದು ಡೌಟ್ ಇರುತ್ತೆ. ಸೊ ನೀವು ಎಕ್ಸ್ಪೈರ್ ಆದ ನಂತರ 10ರಿಂದ 15 ದಿನ ವೆಯ್ಟ್ ಮಾಡಬೇಕಾಗುತ್ತೆ. ಅವರು ಹೊಸ QR ಕೋಡನ್ನು ರಿನ್ಯೂವಲ್ ಮಾಡ್ತಾರೆ. ರಿನ್ಯೂವಲ್ ಮಾಡೋವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ನೀವು ಎಕ್ಸ್ಪೈರಿ ಆದ ನಂತರ ನಿಮ್ಮ ಮೊಬೈಲಲ್ಲಿ Bhim ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಂತರ ನೀವು 10-15 ದಿನ ಬಿಟ್ಟು ಮತ್ತೆ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಆಗ ನಿಮ್ಮ ಮೊಬೈಲಲ್ಲಿ ಹೊಸ QR code download ಆಗುತ್ತೆ. ಅದರಲ್ಲಿ ಕ್ರಿಯೇಷನ್ ಡೇಟು ನಂತರ ಎಕ್ಸ್ಪೈರಿ ಡೇಟ್ ಇರುತ್ತೆ. ಅಷ್ಟು ತಿಂಗಳ ಒಳಗಾಗಿ, ಅಂದರೆ ಆ ಒಂದು QR code 6 ತಿಂಗಳು ವ್ಯಾಲಿಡಿಟಿ ಇರುತ್ತೆ. 6 ತಿಂಗಳ ಒಳಗಾಗಿ ನಿಮಗೆ ಯಾವಾಗಾದ್ರೂ ಟೂಲ್ ಕಿಟ್ಟು ಬರ್ಬೋದು ಸ್ನೇಹಿತರೆ. ಸೊ ಈ ರೀತಿಯಾಗಿ ನೀವು ಗಾಬರಿ ಬೀಳಕ್ಕೆ ಹೋಗಬೇಡಿ. ಅಯ್ಯೋ, ನಮ್ಮ ಮೊಬೈಲಲ್ಲಿ QR ಕೋಡು ಡೌನ್ಲೋಡ್ ಆಗ್ತಾ ಇಲ್ಲ, QR code already ಇತ್ತು, ಮತ್ತೆ ಈಗ ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು.
ಗಾಬರಿ ಬೀಳೋಕ್ಕೆ ಹೋಗಬೇಡಿ, ಅದು ಎಕ್ಸ್ಪೈರ್ ಆಗೋಗಿರುತ್ತೆ. ಹಾಗಾಗಿ ನಿಮ್ಮ ಮೊಬೈಲಲ್ಲಿ ಆ ಒಂದು QR ಕೋಡು ಕಾಣಿಸ್ತಾ ಇರೋದಿಲ್ಲ ಅಷ್ಟೇ ಸ್ನೇಹಿತರೆ. ಸೊ ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಅರ್ಥವಾಗಿದ್ದರೆ ಒಂದು ಲೈಕನ್ನು ಮಾಡಿ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರ್ತಕ್ಕಂಥವ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.